ಎಸ್ಬಿಐ ಬ್ಯಾಂಕ್ನ ಎಟಿಎಂಗೆ ಕಳ್ಳರು ತಡರಾತ್ರಿ ಕನ್ನ ಹಾಕಿದ ಘಟನೆ ಬಳ್ಳಾರಿ ನಗರದ ತಾಳೂರು ರಸ್ತೆಯಲ್ಲಿ ನಡೆದಿದೆ ಎಟಿಎಂಗೆ ಸೆಕ್ಯೂರಿಟಿ ಗಾರ್ಡ್ ಇಲ್ಲದ ಹಿನ್ನೆಲೆ ಕಳೆದ ತಡರಾತ್ರಿ ಎಟಿಎಂಗೆ ನುಗ್ಗಿದ ಕಳ್ಳರು ಎಟಿಎಂನ ಗಾಜು ಮತ್ತು ಯಂತ್ರವನ್ನು ಧ್ವಂಸ ಮಾಡಿ ಹಣವನ್ನ ಎತ್ತಿಕೊಂಡು ಪರಾರಿಯಾಗಿದ್ದಾರೆ ಬೆಳಗ್ಗೆ ಸ್ಥಳೀಯರಿಂದ ವಿಷಯ ತಿಳಿದ ಪೊಲೀಸರು ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರು ಬಂದು ಪರಿಶೀಲನೆ ನಡೆಸಿದ್ದು ಕಳ್ಳರಿಗಾಗಿ ಬಲೆ ಬೀಸಿದ್ದಾರೆ ಇನ್ನು ನಗರದ ತಾಳೂರು ರಸ್ತೆಯಲ್ಲಿ ಯಾವುದೇ ಸಿಸಿಟಿವಿ ಕ್ಯಾಮರಾಗಳನ್ನು ಅಳವಡಿಸದ ಹಿನ್ನೆಲೆ ಕಳ್ಳರು ಕಳ್ಳತನ ಮಾಡಿದ್ದಾರೆ ಹೀಗಾಗಿ ಕೂಡಲೇ ಈ ಪ್ರದೇಶಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ ಹೇಳಿದ್ರಲ್ಲ ಸಿಮೆಂಟ್ ಪ್ರಾಬ್ಲಮ್ ಅದೇ ಸರ್ ಎ ಟಿ ಎಮ್ ಲ್ಯಾಬ್ರಿ ಆಗಿದೆ ಹಾಂ ಸ್ವಲ್ಪ ಸಿ ಸಿ ಕ್ಯಾಮ್ರಾಗಳು ಅಲ್ಲಿ ಹಾಕಿದ್ರೆ ಚೆನ್ನಾಗಿರ್ತಾ ಇರ್ತದೆ ನಮ್ಮ ಮನಸ್ಸಿ ಸರ್ ಗೊತ್ತಾಗಿದೆ ಗೊತ್ತಾಗಿದೆ ಯಾವಾಗಿದೆ ಇಲ್ಲ ಸರ್ ಬೆಳಗ್ಗೆ ಹೋಟ್ಲ್ ಓಪನ್ ಮಾಡೋಕ್ಕೆ ಬಂದರೆ ಬೆಳಗ್ಗೆ ಆಗ ಆ ಥರ ನೋಡಿದೀವಿ ಹಾಗೆ ಏನೇನು ಹೋಗಿದೆ ಅಂತ ಗೊತ್ತಾಯಿತು ಏನು ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ ಏನು ಏರಿಯಲ್ಲಿ ಸಿ ಸಿ ಕ್ಯಾಮ್ರಾ ಅದಾವೆ ಇಲ್ಲ ಸರ್ ಎಲ್ಲಿ ಇಲ್ಲ ಸಿ ಸಿ ಕ್ಯಾಮ್ರಾ ಹೇಳಿ ಏನು ಪಿನ್ ಪಾಯಿಂಗ್ ಅಲ್ಲಿ ಸಿ ಸಿ ಕ್ಯಾಮ್ರಾಗಳು ಏನಿಲ್ಲ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರ್ತದಂತ ಬೆಳಿಗ್ಗೆ ಬಂದು ನೋಡಿದ್ರೆ ನೀವು ಹಾ ಬೆಳಿಗ್ಗೆ ಬಂದು ನೋಡಿದ್ರೆ ಕ್ಲಾಸ್ ಹೊಡಿದೀರ ನೀವೇ ಕಂಪ್ಲೇಂಟ್ ಕೊಟ್ಟಿರಾ ಇಲ್ಲ ಸರ್ ಮಾಡಿ ಕೊಟ್ಟಿಲ್ಲ ಹಂಗೆ ಎಲ್ಲ ನೋಡಿ ನೋಡಿ ಅವರೇ ಬಂದಿದಾರೆ ನಾವು ಹೋಟ್ಲು ಓಪನ್ ಮಾಡ್ಬೇಕಂದ್ರೆ ಬೇಡ ಆಮೇಲೆ ನಿಮ್ಮ ಪಕ್ಕದ ನೋಡೋಕ್ಕೆ ಎಸ್ ಬಿ ಐ ಎಸ್ ಬಿ ಐ ಸರ್ ಎಮ್